ನಾನೇ ಪ್ರೊಡ್ಯೂಸರ್ ನಾನೇ ಡೈರೆಕ್ಟರ್ ನಾನೇ ಕಥಾನಾಯಕ ಯಾಕೆಂದ್ರೆ ಬಹುಶಃ ಮಲಯಾಳಿ ಪಿಕ್ಚರ್ ಬಂತಲ್ಲ ರವಿಚಂದ್ರನ್ ಮಾಡಿದ ಸ್ಟೋರಿಗಳು ಸಿನಿಮಾದಲ್ಲಿ ಬಂದ್ಬಿಟ್ಟಿದ್ದಾವೆ ಇಂತ ಸ್ಟೋರಿಗಳಿಗೆ ಕಥಾನಾಯಕು ಬೇಕಲ್ಲ ಒಬ್ಬ ಕಥಾನಾಯಕ ನನ್ನ ಮಾಡ್ಕೊಂಡವರಲ್ವಾ ಶಿವಕುಮಾರ್ ಅವರು ಸಂತೋಷ ಕಥಾನಾಯಕನಾಗಿ ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಇರ್ಲಿ ಬಂದ್ರೆ ಅಲ್ಲಿಂದ ರಾಮಲಿಂಗ ರೆಡ್ಡಿ ಅವರು ಅಲ್ಲಿ ಸುಧಾಕರ್ ಎಲ್ಲ ವಕೀಲಿಗ ಸಮಾಜದ ಮಂತ್ರಿಗಳು ಸೇರಿದ್ದಾರೆ ಇದೇನು ಇದೇ ರೀತಿ ನಾನು ಈ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಕ್ ಹೋದ್ರಂದು ಆಗ ನಮ್ಗೆ ಪಡೆಯಿದ್ರು ಬಿಜೆಪಿ ಸರ್ಕಾರ ಇತ್ತಲ್ಲ ಆದ್ರು ಬರೀ ವಕೀಲರನ್ನೇ ಮೇಲೆ ಅಟ್ಯಾಕ್ ಮಾಡೋದು

ಇಲ್ಲ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ತಗೊಂಡವ್ರು ಅದು ಇಲ್ಲ ಜಡ್ಜ್ ಮುಂದೆ ಕರ್ಕೊಂಡೋಗಿ ಇಟ್ಟಿದ್ದಾರೆ ಇನ್ನೂ ಐದು ದಿವಸದಿಂದ ಆ ಕಿಡ್ನಾಪ್ ಆಗಿರೋ ಮಹಿಳೆನ ಇನ್ನು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿಲ್ಲ ಅವ್ರನ್ನ ಮಾದರಿ ಎಲ್ಲಿ ಮಾಡ್ಕೊಂಡು ಕರ್ಕೊಂಬಂದ್ರು ತೋಟದ ಮನೆಯಿಂದ ಕರ್ಕೊಂಡ್ ನೀವೆಲ್ಲ ತೋಟದ ಮನೆ ಅಂತ ಬರ್ಕೊಂಡ್ಬಿಟ್ಟಿದ್ರಿ ನೀವೆಲ್ಲ ಎಲ್ಲ ದೊಡ್ಡದಾಗ ಬರೆದಿದ್ದೀರಿ ಮಾಧ್ಯಮಗಳಲ್ಲಿ ಬಟ್ ಆ ಹೆಣ್ಣು ಮಗಳನ್ನ ಮಹಿಳೆನ ತೋಟದ ಮನೆ ಇದು ಫೈಂಡ್ ಔಟ್ ಮಾಡಿ ಕರ್ಕೊಂಡ್ ಎಲ್ಲಿಂದ ಕರ್ಕೊಂಡ್ ಬಂದರು ಇಲ್ಲಿಯವರೆಗೇನೋ ಕೊಟ್ರ ಎಸ್ ಐಟಿಯಲ್ಲ ಎಸ್ ಮೂಲ ಮೂಲದಿಂದ ಸೋರಿಕೆ ಐ ಟಿಯ ಮೂಲ ಸೋರಿಕೆ ಇದೆಯಲ್ಲ ಇದನ್ನ ಯಾಕಿನ್ನ ಸೋರಿಕೆ ಮಾಡ್ಲಿಲ್ಲ ಎಸ್ಐಟಿ ಅವರು ಹೆಣ್ಮಗಳನ್ನ ಕರ್ಕೊಂಡ್ಬಂದ್ ಆಗ್ಲೇ ಐದು ದಿವಸ ಆಗಿ ಇಲ್ಲ ರೇವಣ್ಣ ಅವ್ರು ಕಿಡ್ನಾಪ್ ಮಾಡಿದ್ದಾರೋ ಮಾಡಿಲ್ವೋ ಕ್ಷಣದವರು ಕ್ಷಣದೇ ಹೇಳ್ಬೇಕಲ್ಲ ಅವ್ರ ಮೇಲೆ ಇರ್ತಕ್ಕಂತ ಆ ಏನೀಗ ಅದೇ ತಾನೆ ಕಿಡ್ನಾಪ್ ಕಿಡ್ನಾಪ್ ಹೌದು ಹೌದು ಐದು ದಿವಸ ಆಯ್ತಲ್ಲ ಹೆಣ್ಮಗಳು ಕರ್ಕೊಂಡ್ಬಂದು ಇನ್ನು ಯಾತಿ ಸತ್ಯ ಹೊರಗೆ ತಂದು ಕೋರ್ಟ್ ಮುಂದೆ ಇಡ್ತಾ ಇಲ್ಲ ಸೋಮವಾರದವರೆಗೂ ನಮಗೆ ಇನ್ನು ಇಂಜೆಕ್ಷನ್ ಹಾಕಕ್ಕೆ ಟೈಮ್ ಬೇಕಂತಲ್ಲ ಅಂದ್ರೆ ಇದ್ರ ಅರ್ಥ ರೇವಣ್ಣ ಅವ್ರನ್ನ ಇನ್ನು ಮೂರು ದಿವಸ ಜೈಲಲ್ಲಿ ಇಡಬೇಕು ಹಠ ಸಾಧನೆ ಆಗಬೇಕಲ್ಲ ಅವ್ರ ಉದ್ದೇಶ ಸತ್ಯಾಂಶಗಳು ಹೊರಗೆ ಬರೋದಾಗಲಿ ಯಾರಿಗೆ ಇದರಲ್ಲಿರ್ತಕ್ಕಂಥ ವ್ಯಕ್ತಿಗೆ ಶಿಕ್ಷೆ ಆಗಬೇಕು ಇವರಿಗೆ ಬೇಕಿಲ್ಲ ಬಹುಶಃ ಜೂನ್ ನಾಲ್ಕನೇ ತಾರೀಕು ಆದ ಮೇಲೆ ಈ ಸಬ್ ಸತ್ಯ ಆಗುತ್ತೆ ಬಹಳ ಇಶ್ಯೂ ಇದೆ